Lok Sabha election ಬರ್ತಾ ಇದೆ ಅಲ್ಲ, ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ, Congress ಪಾರ್ಟಿ ರಾಜಕಾರಣ ಬಿಡಿಸುವಂಥದ್ದು ಸ್ಟಾರ್ಟ್ ಆಗಿದೆ. ಮತ್ತು Siddaramaiah ಈಗ ಈಗ ಒಂದು ಎರಡು ಮೂರು ತಿಂಗಳಿಂದ ಮತ್ತು Congress ಪಾರ್ಟಿ ಕೇಂದ್ರ ಮತ್ತು ರಾಜ್ಯದ ನಡುವೆ ತಾರತಮ್ಯ ಆಗ್ತಾ ಇದೆ ಅನ್ನುವಂಥದ್ದು ಈಗ ಎರಡು ತಿಂಗಳಿಂದ ಇಶ್ಯೂ ಚಾಲು ಮಾಡಿದ್ರು. ಎಂಟು ಒಂಬ ಒಂಬತ್ತು ತಿಂಗಳ ಮೇಲೆ ಆಯ್ತು ಸರ್ಕಾರ ಬಂದು, ಒಂಬತ್ತು ಹತ್ತು ತಿಂಗಳಾಯ್ತು ಈ ಸ್ಟಾರ್ಟ್ ಮಾಡಿದ್ರು. ಮತ್ತು ಅಲ್ಲಿ ಹೋಗಿ ಬೆಂಗಳೂರು, ದಿಲ್ಲಿಯಲ್ಲಿ ಹೋಗಿ ಧರಣಿ ಸತ್ಯಾಗ್ರಹ ಮಾಡಿದ್ರು. ಅಂದ್ರೆ ಇದೆಲ್ಲ ಒಂದು ರೀತಿ ಕೇಂದ್ರ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ಬೇಕನ್ನುವಂಥ ರೀತಿಯಲ್ಲಿ ಅವ್ರ ನಡವಳಿಕೆ ಇದೆ. ಬಟ್ ಜನ ಇದನ್ನು ನಂಬುವುದಿಲ್ಲ. ಈಗ ಮೋದಿಯವರ ನಾಯಕತ್ವ ಇದೆ ಮತ್ತು ಕಳೆದ ಹತ್ತು ವರ್ಷದಲ್ಲಿ ಒಂದು ಉತ್ತಮ ಸರ್ಕಾರ, ಗುಡ್ ಅಡ್ಮಿನಿಸ್ಟ್ರೇಷನ್ ಇವತ್ತು ನರೇಂದ್ರ ಮೋದಿಯಿಂದಾಗಿದೆ. ಮತ್ತು ಇತ್ತೀಚೆಗೆ ಒಂದು ಯಾವುದೋ ಅಂತಾರಾಷ್ಟ್ರೀಯ ಸಮೀಕ್ಷೆ ಬಂತು,
ಮಂಜುಳಾ ಮಣ್ಣಿನ ಆಭರಣ ತಯಾರಿಸಿ ತಿಂಗಳಿಗೆ ಎಂಬತ್ತು ಸಾವಿರ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅದರಲ್ಲಿ ಸಹಿತ ಇಡೀ ವರ್ಲ್ಡ್ನಲ್ಲಿ, ಇಡೀ ಜಗತ್ತಿನಲ್ಲಿ ಅತ್ಯಂತ ಜನಪ್ರಿಯ ನಾಯಕರು ಯಾರು ಅಂತಂದ್ರೆ more than seventy percent voting ಅವ್ರಿಗಾಗಿದೆ. ಅಷ್ಟು ಇವತ್ತು ಜನಪ್ರಿಯತೆ ಇದೆ. ಆ ಹಿನ್ನೆಲೆಯಲ್ಲಿ ಇದನ್ನ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮತ್ತು Congress party day by day divide ಆಗ್ತಾ ಇದೆ. ಅಲ್ಲಿದ್ದಂಥ ಮಾಜಿ ಮುಖ್ಯಮಂತ್ರಿಗಳು, ಈಗ ಅಶೋಕ್ ಚವ್ಹಾಣ್ ಮಹಾರಾಷ್ಟ್ರದಲ್ಲಿ, ಅವರು ಭಾರತೀಯ ಜನತಾ ಪಾರ್ಟಿ ಜಾಯ್ನ್ ಆದರು. ಇನ್ನೂ ಎಷ್ಟೋ ಜನ ಇವತ್ತು ಭಾರತೀಯ ಜನತಾ ಪಾರ್ಟಿ ಜಾಯ್ನ್ ಆಗ್ತಾ ಇದ್ದಾರೆ. ಮತ್ತು Congress day by day divide ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ತಮ್ಮ ಅಸ್ತಿತ್ವ ಉಳಿಸುವ ಸಲುವಾಗಿ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವ ಸಲುವಾಗಿ ಈ ರೀತಿ ನಿರ್ಧಾರಗಳನ್ನ, ನಿರ್ಣಯಗಳನ್ನ ಪಾಸ್ ಮಾಡುತ್ತೆ. ಮತ್ತು ಒಂದು ಡೆಮಾಕ್ರೆಟಿಕ್ ಸಿಸ್ಟಮ್ದಲ್ಲಿ ಇವತ್ತೇನೋ ಅಸೆಂಬ್ಲಿಯಲ್ಲಿ ಯಾವುದೇ ಒಂದು ವಿಷಯ, ಯಾವುದೋ ಒಂದು ಬಿಲ್ ಬರ್ಬೇಕಾದ್ರೆ, ಯಾವುದೋ ಒಂದು ಸಬ್ಜೆಕ್ಟ್ ಚರ್ಚೆ ಬರ್ಬೇಕಂತಂದ್ರೆ ಮೊದಲು ನೋಟಿಸ್ ಕೊಡ್ಬೇಕಾಗ್ತದೆ. ಸರ್ಕಾರದ ನೋಟಿಸ್, ಸರ್ಕಾರ ಪರವಾಗಿ ಏನಾದ್ರು ನಿರ್ಣಯ ತಗೋಬೇಕಾದ್ರೆ ಫಸ್ಟ್ ನೋಟಿಸ್ ಕೊಡ್ಬೇಕು, ಸ್ಪೀಕರ್ ತಿಳಿಸ್ಬೇಕು. ಆಮೇಲೆ ಬಿ ಎಸ್ ಸಿ ಮೀಟಿಂಗ್ ಅಂತಿದೆ, ಬಿಸ್ನೆಸ್ ಅಡ್ವೈಸರಿ ಕಮಿಟಿ, ಅದರಲ್ಲಿ ಮುಖ್ಯಮಂತ್ರಿ, ಪ್ರತಿಪಕ್ಷ ನಾಯಕರು ಮತ್ತು ಪ್ರಮುಖರು ಎಲ್ಲರೂ ಇರ್ತಾರೆ. ಯಾವುದೇ ಒಂದು ಬಿಸ್ನೆಸ್ ಯಾವ ರೀತಿ ನಡಿಬೇಕು ಅನ್ನುವಂಥದ್ದು ಅಸೆಂಬ್ಲಿಯಲ್ಲಿ ಆ ಎಲ್ಲಾ ನಿರ್ಧಾರ ಆಗುವುದು ಅಲ್ಲಿ. ಅಜೆಂಡಾದಲ್ಲಿ ಯಾವ್ದು ಬರಬೇಕು, ಯಾವ್ದು ಬೇಡ ಅನ್ನುವಂಥದ್ದು. ಇವತ್ತು ಯಾವುದೋ ಒಂದು ಬಿಲ್ ಪಾಸ್ ಮಾಡ್ಬೇಕಂದ್ರೆ, ಬಿಲ್ ತರಬೇಕಂದ್ರೆ ಒಂದು ಮೂರ್ನಾಲ್ಕು ದಿವಸ ಮುಂಚೆ ಅಡ್ವಾನ್ಸ್ ಅಂತ ತಿಳಿಸ್ಬೇಕಾಗ್ತದೆ. ಇಷ್ಟೆಲ್ಲ ಪ್ರೊಸೀಜರ್ ಇದ್ರು ಇವತ್ತು ತಕ್ಷಣವೇ ಲಾ ಮಿನಿಸ್ಟರ್ ಎದ್ದು ನಿಲ್ತಾರೆ, ಒಂದು ನಿರ್ಣಯನ ಮಂಡನೆ ಮಾಡ್ತಾರೆ, ಅದಕ್ಕೆ ಸ್ಪೀಕರ್ ಒಪ್ಪಿಗೆ ಕೊಡ್ತಾರೆ ಅಂತಂದ್ರೆ ಇದು ಪ್ರಜಾತಂತ್ರದ ವ್ಯವಸ್ಥೆಗೆ ಒಂದು ಕೊಡ್ಲಿ ಏಟು ಅನ್ನುವಂತ ಮಾತನ್ನ ಹೇಳ್ತೀನಿ. ಕೇವಲ ಒಂದು ಪ್ರಚಾರ ಮಾಡೋ ಸಲುವಾಗಿ ಕೇಂದ್ರದ ಬಗ್ಗೆ ಒಂದು ನೀವು ನೀವು ಕೇಂದ್ರದ ಬಗ್ಗೆ ಮಾತಾಡೋದಾದ್ರೆ ಇವತ್ತು ರಾಜ್ಯದ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಪಾರ್ಲಿಮೆಂಟ್ ನಲ್ಲಿ ರಾಜ್ಯಸಭೆಯಲ್ಲಿ ಇದ್ದಾರಲ್ಲ, ಅಲ್ಲಿ ಸುದೀರ್ಘವಾಗಿ ಮಾತಾಡ್ಬೋದು ಅಲ್ಲಿ ತಾರತಮ್ಯ ಬಗ್ಗೆ. ಅಲ್ಲಿ ಯಾಕೋ ಮಾತಾಡ, ಅಲ್ಲಿ ಧ್ವನಿ ಎತ್ತುದಿಲ್ಲ. ಮತ್ತು ನಿಮ್ಮ ಲೋಕಸಭಾ ಸದಸ್ಯರು ಒಂದು ನಲವತ್ತೈದು ಜನ ಇದ್ದೀರಿ, ನೀವಾದ್ರೂ ಧ್ವನಿ ಎತ್ತಬೇಕಲ್ಲ ಅಲ್ಲಿ.
ಪಾರ್ಲಿಮೆಂಟ್ನಲ್ಲಿ ಈ ತಾರತಮ್ಯ ಆಗಿದೆ, ಹಣಕಾಸಿನ ಸರಿಯಾಗಿ ರಾಜ್ಯಕ್ಕೆ ವಿ- ವಿತರಣೆ ಆಗ್ತಾ ಇಲ್ಲ ಅನ್ನೋದು ಅಲ್ಲಿ ಹೇಳ್ಬೇಕಾಗಿಲ್ಲ. ಅದು ಬಿಟ್ಟು ಇವತ್ತು ಈ ರೀತಿ ಒಂದು ಅಸೆಂಬ್ಲಿಯಲ್ಲಿ ನಿರ್ಣಯ ಪಾಸ್ ಮಾಡೋದು ಮತ್ತೊಂದು, ಇದು ಆ ಒಂದು ಡೆಮೋಕ್ರೆಟಿಕ್ ಸಿಸ್ಟಮ್, ಪಾರ್ಲಿಮೆಂಟರಿ ಸಿಸ್ಟಮ್ಗೆ ವಿರುದ್ಧ ಇರುವಂತದ್ದು. ಇದು ಇದನ್ನು ಖಂಡಿಸ್ತಾ ಇದ್ದೇನೆ.